Ranjay, it's
ನೀನ್ ನೀನ್ ಮೈಕಲ್ಲಿ ಕೇಳು.
Ranjay, ಹೆಂಗ ಅನಿಸ್ತೈತೆ ಟ್ರಿಪ್ ಬಂದು?
ಬಹಳ ಖುಷಿ ಆಯ್ತು. ಈ ತರ ಪ್ಲೇಸ್ ಎಲ್ಲೂ ನೋಡಿರ್ಲಿಲ್ಲ. ನೋಡ್ಬೇಕು, ಎಲ್ಲ ಬಂದು ನೋಡಿ, ಒಳ್ಳೆ ಖುಷಿ ಆಗುತ್ತೆ. ವೆದರ್ ವೆದರ್ ಎಲ್ಲ ಚೆನ್ನಾಗಿದೆ.
ಅಲ್ಲ, ತುಂಬಾ
ಕೇಳ್ಬೇಕಲ್ಲ ನೀನು.
ನೀಟ್ ನೀಟಾಗಿ ನೀಟಾಗಿ ಈ ಕಡೆ ಬರಕ್ಕೆ. ನೀಟಾಗಿ.
ಇಲ್ಲೆಲ್ಲ ಪರಿಸರ ಎಲ್ಲ ಹಾಳಾಗಕ್ಕೆ ಏನ್ ಕಾರಣ ಆಗ್ತದೆ? ಸ್ವಲ್ಪ ಕೆಲವೆಲ್ಲ ಹಾಳಾಗಿದೆಯಲ್ಲ.
ಎಲ್ಲ ಎಲ್ಲ ಡ್ರಿಂಕ್ಸ್ ಎಲ್ಲ ಬಂದ್ ಮಾಡ್ತಾರೆ, ಆ ಬಾಟ್ಲಿಗಳೆಲ್ಲ ಇಲ್ಲಿ ತಂದು ಹೊಡೆದಾಕ್ತಾರೆ. ಅದ್ರ ಬಗ್ಗೆ ಒಂದ್ ಸ್ವಲ್ಪ ಬೇಜಾರಾಗುತ್ತೆ. ಅದ್ರ
ಇದಕ್ಕೆ ಯಾರು ಇನ್ಚಾರ್ಜ್ ಏನು ಇಲ್ವಾ ಕ್ಲೀನ್ ನೀಟ್ನೆಸ್ ಮಾಡಕ್ಕೆ?
ಇಲ್ಲ, ಯಾರು ಇಲ್ಲ, ಅಂತಾರೆ ಯಾರು ಇಲ್ಲ.
ಎಲ್ಲ ಪಬ್ಲಿಕ್ ಹ್ಯಾಂಡ್ ಅವರು
ಪಬ್ಲಿಕ್ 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 ಅವ್ರು ಬಂದು ಬಾಟ್ಲಿ ಗೀಟ್ಲೆಲ್ಲ ಪ್ಲಾಸ್ಟಿಕ್ ಎಲ್ಲ ಅಲ್ಲೇ ಎಸ್ದು ಹೋಗ್ತಾರೆ. ಅದನ್ನೆಲ್ಲ ಸ್ವಲ್ಪ ಅವರೇ ಜವಾಬ್ದಾರಿಯಿಂದ ಅವಾಯ್ಡ್ ಮಾಡ್ಕೋಬೇಕು,
ಅವಾಯ್ಡ್ ಮಾಡ್ಕೋಬೇಕು. ಯಾಕಂದ್ರೆ ನಾಲ್ಕು ಜನ ಸೇರೋ ಜಾಗ ಇದು, ಸ್ವಚ್ಛವಾಗಿ ಇಡ್ಕೋಬೇಕು.
ಇಟ್ಕೋಬೇಕು.
ನಾನು ಬರ್ತೀನಿ, ನಾಳೆ ದಿನ ಇನ್ನೊಬ್ರು ಬರ್ತಾರೆ, ಹಿಂಗಾಗಿ ನೀಟ್ನೆಸ್ ಆಗಿ ನೋಡ್ಕೋಬೇಕು, ನಮ್ ಜವಾಬ್ದಾರಿ ಅದು.
ಹಾ, ಜವಾಬ್ದಾರಿ ಅದು.
ಹೌದಾ? ನಾಲ್ಕು ಜನಕ್ಕೆ ಇಷ್ಟ ಹೇಳಕ್ ಇಷ್ಟಪಡ್ತೀರಾ?
ಇದನ್ನಿನ್ನೂ ಮುಂದೆ ಬೆಳಿಬಹುದು ಕಂಪ್ಲೀಟ್ ಚೆನ್ನಾಗ.
ಬೆಳಿಬೋದು, ಅಪ್ಡೇಟ್ ಆಗ್ಬೋದು ಚೆನ್ನಾಗ. ಇದಕ್ಕೂ ಎಂತ ಇದು, ಎತ್ತಿನ ಭುಜದ ತರ ಫೇಮಸ್ ಆದ್ರೂ ಆಗ್ಬೋದು, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಇಲ್ಲಿ ಪ್ಲೇಸಸ್.
ಚೆನ್ನಾಗಿದೆ, ಪ್ಲೇಸಸ್ ಚೆನ್ನಾಗಿದೆ.
ಒಂದು ನೇಚರ್ ಮಡುವೆ ನಡುವೆ ಇರೋಂಥ ಗುಡ್ಡ ಇದು.
ಹಾ, ಜಾ ನನ್ನ ಪ್ರಕಾರ ಜಾಸ್ತಿ ಬಂಡೆಕಲ್ ಮೇಲೆ ಯಾರು ಹತ್ತಬಾರ್ದು, ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ, ಹೌಸ್ ಕೊಟ್ಟಿರುತ್ತೆ.
ಹಾ, ಜಾರುತ್ತೆ, ಹೌಸ್ ಕಟ್ಟಿರುತ್ತೆ ಗೊತ್ತಲ್ವಾ?
ಮಳೆಗಾಲದಲ್ಲಿ ಯಾರು ಬರೋಕ್ ಹೋಗ್ಬೇಡಿ, ಒಂದ್ ಸ್ವಲ್ಪ ಬೇಸಿಗೆಯಲ್ಲಿ ಚೆನ್ನಾಗಿ ಬನ್ನಿ ಬನ್ನಿ, ಖುಷಿ ಆಗುತ್ತೆ.
ಈ ತರ ಬಿಸಿಲು ವೆದರ್ ಇದ್ದಾಗ ಬನ್ನಿ, ಖುಷಿ ಆಗುತ್ತೆ.
ಅಷ್ಟ್ ಹೇಳಕ್ ಅಷ್ಟ್ ಅಷ್ಟ್ ಹೇಳಕ್ಕೆ.
Thanks Ranjit ಅವರೇ, ನೀವು ಒಂದ್ ಸ್ವಲ್ಪ ನಮ್ಗೆ ಮಾತಾಡಿದ್ದಕ್ಕೆ ತುಂಬಾ thanks. ನಾಲ್ಕು ಜನಕ್ಕೆ ಮೆಸೇಜ್ ಕೊಟ್ಟಿದ್ದೀರಾ, ತುಂಬಾ ಧನ್ಯವಾದಗಳು ನಿಮ್ಗೆ. Thank you so much.